ಹಾಯ್ ಫ್ರೆಂಡ್ಸ್, ನಮಸ್ತೆ. ಶ್ರೀ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ದೇವಸ್ಥಾನ ಕೋಟ ಕುಂದಾಪುರಕ್ಕೆ ಸ್ವಾಗತ. ಮನುಷ್ಯ ಮತ್ತು ದೇವರ ಸಂಬಂಧ ಅತಿ ಪುರಾತನವಾದುದು ಹಾಗೂ ಅವ್ಯಕ್ತ ಶಕ್ತಿಯೊಂದಿಗಿನ ಈ ಭಾವಯಾನ ಅನೇಕ ಕಲೆ, ನೃತ್ಯ, ಸಂಗೀತ, ಶಿಲ್ಪಶಾಸ್ತ್ರ, ಸಾಹಿತ್ಯ ಹಾಗೂ ಸಂಸ್ಕೃತಿಗಳ ವಿಕಾಸಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿರುವುದನ್ನು ನಾವು ಇಂದಿಗೂ ನೋಡುತ್ತಿದ್ದೇವೆ. ಭರತನಾಟ್ಯ, ಕೂಚಿಪುಡಿ, ಕಥಕ್, ಮಣಿಪುರಿ ಇತ್ಯಾದಿ ನೃತ್ಯ ಪ್ರಕಾರಗಳು, Yakshagana, ಕಥಕ್ಕಳಿ, ಗೊಂಬೆಯಾಟದಂತಹ ಪ್ರದರ್ಶನ ಕಲೆಗಳು ಮೂಲತಃ ದೇವಾರಾಧನಾ ಕಲೆಗಳೇ ತಾನೇ. ನಾಸ್ತಿಕರು ಕೂಡ ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳಾದ ಇವುಗಳನ್ನು ನೋಡಿ ಆನಂದಿಸುತ್ತಾರಲ್ಲವೇ? ನಂಬಿಕೆ ಬದುಕಿನ ಮೂಲಾಧಾರ. ನಂಬುವುದರಲ್ಲಿ ಒಂದು ಸಾಂತ್ವನದ ಅನುಭವ ಹುದುಗಿದೆ, ಭರವಸೆಯ ಬೆಳಕಿದೆ. ಮನುಷ್ಯನ ಕಲ್ಪನಾ ವಿಲಾಸಕ್ಕೆ, ಕಥನ ಕೌಶಲಕ್ಕೆ, ಪುರಾಣ ಇತಿಹಾಸಗಳ ನಿರ್ಮಿತಿ ಹಾಗೂ ಸಂಯೋಗಕ್ಕೆ, ನಿತ್ಯ ಬದುಕಿನ ಬವಣೆಗೆ ಉತ್ತರ ಕಂಡುಕೊಳ್ಳುವ ಒಂದು ಸುದೀರ್ಘ ಹಿನ್ನೆಲೆ ಇದೆ. ಬನ್ನಿ, ಅಂತಹ ಒಂದು ಆರಾಧನಾ ಕ್ಷೇತ್ರ ಉಡುಪಿ ಜಿಲ್ಲೆಯ ಕೋಟ ಗ್ರಾಮದ ಶ್ರೀ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಮತ್ತೆ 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 ಓ ಹೋ ಹಾಂ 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 ಪ್ರಾರ್ಥನೆ, ಹಾಂ ಹಾಂ ಹಾಂ
ಅವರೇ ಹಚ್ಚುವಂಥ ಸಂತಾನ ಇಲ್ಲದಿದ್ದವರು ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಸಂತಾನ ಕೊಟ್ಟಾಗ ನಮಗೆ ಅವರಿಗೆ ಸಂತಾನ ಆದಾಗ
ಸಂತಾನ ಆದ ಈ ಥರ ಲಿಂಗ ಇಲ್ಲಿ
ಲಿಂಗ ಉದ್ಭವ.
ಲಿಂಗ ಉದ್ಭವ ಉದ್ಭವ ಇದು. ಓ ಹೋ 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 ಹೋ
ಯಾವುದೇ ಸಣ್ಣ ಪುಟ್ಟ ಗ್ರಾಚಾರ ದೋಷ ದೂರ, ಆರೋಗ್ಯದಲ್ಲಿ ಮತ್ತು ಉದ್ಯೋಗದಲ್ಲಿ ಯಾವುದಿದ್ರೂ ನಿವಾರಣೆ ಆಗ್ತದೆ.
ಓ ಹಾಂ ಹಾಂ ನಿವಾರಣೆ ಸಂತಾನಕ್ಕೆ.
ಹೆಚ್ಚಾಗಿ ಸಂತಾನ
ಹಾಂ, ಅದು ಸಂತಾನ ಆದರೆ ಇಲ್ಲಿ ಲಿಂಗ ಉದ್ಭವ.
ಇಲ್ಲಿ ಉದ್ಭವ ಆಗ್ತದೆ, ಅವರಿಗೆ ಸಂತಾನ ಆಗ್ತದೆ. ಬಂದು ಸೇವೆ ಮಾಡ್ತಾರೆ.
ಹಾಂ
ಯಾಕಂತೇಳಿದ್ರೆ ಒಂದು Yakshagana ಸೇವೆ ತಾಯಿಗೆ, ಮತ್ತೊಂದು ತುಲಾಭಾರ ಸೇವೆ, ತಾಯಿ ಮಗುವಿನ ತುಲಾಭಾರ ಸೇವೆ, ಮತ್ತೊಂದು ಹೂವಿನ ಪೂಜೆ ವಿಶೇಷ.
ಹಾಂ ತಾಯಿಗೆ ಸುಲಭ ಸೇವೆ. ಹಾಂ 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 ಓ ಹೂವಿನ ಪೂಜೆ ವಿಶೇಷ ಅದು. ಸರಿ, ಕೊಟ್ಟಾಗ ಹೌದು ಸೇವೆ ಮಾಡುವಂಥದ್ದು.
ಸಂತಾನ ಕೊಟ್ಟಾಗ ಆ ಸೇವೆ ಮಾಡುವಂಥ.
ಸರಿ. ಹಾಂ
ಮತ್ತು ಹುರುಳಿಕಾಳು ಹಾಕ್ತಾರೆ, ಮೈಯಲ್ಲಿ ಕೆಡು, ಗ್ರಾಚಾರ ದೋಷ, ಅಲರ್ಜಿ ಸಮಸ್ಯೆ ಎಲ್ಲ ನಿವಾರಣೆ ಆಗ್ತದೆ ಪೂರ.
ಹಾಂ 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 ನಿವಾರಣೆ ಆಗ್ತದೆ. ಹಾಂ
ಏನೇ ಇದ್ದರು ಏನೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಕೆಲವರಿಗೆ ಉದ್ಯೋಗ ಸಿಗುವುದಿಲ್ಲ, ಉದ್ಯೋಗದ ಬಗ್ಗೆ ಅದರ ಬಗ್ಗೆ ಪ್ರಾರ್ಥನೆ ಮಾಡ್ಕೊಂಡು ಎಣ್ಣೆ ಮತ್ತು ಹುರುಳಿ ದೇವರಿಗೆ ಶ್ರೇಷ್ಠವಾಗಿದೆ.
ಹಾಂ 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 ಸರಿ ಸರ್, ತಮ್ಮ ಹೆಸರು?
ದೇವರಾಜ್ ಜೋಗಿ.
ದೇವರಾಜ್.
ಆಗಲಿ ಆಗಲಿ, ದೇವರೊಳ್ಳೆ ಮಾಡಿ.
ತುಂಬ ತುಂಬ.
ಸಂತಾನ ಇಲ್ಲದವರು ಸಂತಾನಕ್ಕಾಗಿ ಪ್ರಾರ್ಥಿಸಿ ಈ ಕಲ್ಲುಗಳಿಗೆ ಎಣ್ಣೆ ಹಚ್ಚುತ್ತಾರೆ. ಅವರಿಗೆ ಮುಂದೆ ದೇವರ ದಯದಿಂದ ಸಂತಾನವಾದಾಗ ಇಂತಹ ಲಿಂಗಗಳು ತನ್ನಷ್ಟಕ್ಕೆ ಇಲ್ಲಿ ಉದ್ಭವವಾಗುತ್ತವೆ ಎಂಬ ನಂಬಿಕೆ ಈ ಕ್ಷೇತ್ರದಲ್ಲಿದೆ.
ನಾಥಪಂಥದ ಜೋಗಿ ಜನಾಂಗದವರು ದೇವಿಯ ನಿತ್ಯ ಪೂಜೆ ಸಲ್ಲಿಸುವುದು ಈ ಕ್ಷೇತ್ರದ ವೈಶಿಷ್ಟ್ಯ. ನಾಥಪಂಥದ ಆರಾಧ್ಯ ದೈವ ಕಾಲಭೈರವ. ಶ್ರೀ ಅಮೃತೇಶ್ವರಿ ದೇವಿಯ ಪೂಜಾ ಕೈಂಕರ್ಯಕ್ಕೆ ನಾಥಪಂಥದ ಸಂಬಂಧ ಹೇಗೆ ಉಂಟಾಯಿತು ಎನ್ನುವುದು ನನ್ನ ಕುತೂಹಲ. ಆದರೆ ಇದಕ್ಕೆ ಸಮರ್ಪಕ ಉತ್ತರ ನನಗೆ ಸಿಕ್ಕಿಲ್ಲ. ಇಲ್ಲಿನ ಪರಿವಾರ ದೇವತೆಗಳಲ್ಲಿ ವೀರಭದ್ರನ ಗುಡಿ ಹಾಗೂ ತುಳುನಾಡಿನ ದೈವಗಳಾದ ಬೊಬ್ಬರ್ಯ, ಪಂಜುರ್ಲಿಗಳ ಗುಡಿ ಹಾಗೂ ನಾಗಬನವೂ ಇದೆ. ದೇವಸ್ಥಾನದ ದಕ್ಷಿಣ ದಿಕ್ಕಿನಲ್ಲಿ ವರುಣತೀರ್ಥ ಎಂಬ ದೊಡ್ಡ ಕೆರೆಯೂ ಇದೆ. ಇಲ್ಲಿನ ಸ್ಥಳ ಪುರಾಣವನ್ನು ತ್ರೇತಾಯುಗದ ರಾಮಾಯಣಕ್ಕೆ ಅನ್ವಯಿಸಿರುವುದು ಒಂದು ವಿಶೇಷ. ಇದರ ಸತ್ಯಾಸತ್ಯತೆ ಒಂದು ಬದಿಗಿರಲಿ, ಕಥೆಯ ಸ್ವಾರಸ್ಯ ಹೀಗಿದೆ. ರಾವಣನ ಬಂಧುವಾದ ಖರಾಸುರನು ಶೂರ್ಪನಖಿ, ದೂಷಣ, ತ್ರಿಶರಾದಿ ಅನುಚರರನ್ನು ಕೂಡಿಕೊಂಡು ದಂಡಕಾರಣ್ಯವನ್ನು ಪಾಲಿಸುತ್ತಿದ್ದನು. ಖರಾಸುರನ ಪತ್ನಿಯಾದ ಕುಂಭಮುಖಿ ಸದಾ ತನ್ನ ಪತಿಯ ಜೊತೆಯಲ್ಲಿ ಪಾರ್ವತಿ ಪರಮೇಶ್ವರರ ಸೇವೆಯಲ್ಲಿ ತಲ್ಲೀನಳಾಗಿರುತ್ತಿದ್ದಳು. ಒಮ್ಮೆ ಕುಂಭಮುಖಿಯು ಶೂರ್ಪನಖಿಯ ಜೊತೆ ಸೇರಿಕೊಂಡು ವನವಿಹಾರ ಮಾಡುತ್ತಿದ್ದಳು. ಮಧುಮಾಸದ ವನಸೆರಿಗೆ ಮನಸೋತ ಅವರೀರ್ವರು ಪುಷ್ಪ ಸಂಗ್ರಹ ಹಾಗೂ ಮಧುಸಂಗ್ರಹ ಮಾಡುತ್ತಾ ಬೇರೆ ಬೇರೆ ಮಾರ್ಗದಲ್ಲಿ ಹೋದರು. ಏಕಮುಖಿ ಮಹರ್ಷಿಗಳ ಪತ್ನಿಯಾದ ಅತಿಪ್ರಭೆ ಎನ್ನುವವಳು ತನ್ನ ಪತಿಯು ನಿಧನ ಹೊಂದಿದ್ದರಿಂದ ವೈರಾಗ್ಯದಿಂದ ಕೂಡಿದವಳಾಗಿ ಪ್ರಾಯಪ್ರಬುದ್ಧನೂ ಸುಂದರನೂ ವಿದ್ಯಾವಂತನೂ ಆದ ತನ್ನ ಮಗ ಬಹುಶ್ರುತ ಎಂಬವನೊಂದಿಗೆ ತೀರ್ಥಯಾತ್ರೆಗಾಗಿ ಕಾಶಿ ಕ್ಷೇತ್ರಕ್ಕೆ ಪ್ರಯಾಣ ಮಾಡುತ್ತಿದ್ದಳು. ಶೂರ್ಪನಖಿಯು ಅತಿಪ್ರಭೆಯ ಮಗನನ್ನು ನೋಡಿ ಮೋಹಿತಳಾಗಿ ಪರಿಪರಿಯಾಗಿ ಬೇಡಿದರೂ ಆತನು ಒಪ್ಪದಿರಲು ಶೂರ್ಪನಖಿಯು ಆತನನ್ನು ಸಂಹರಿಸಿದಳು. ತನ್ನ ಏಕಮಾತ್ರ ಪುತ್ರನ ಮರಣದಿಂದ ಅತಿಪ್ರಭೆಯು ದುಃಖದಿಂದ ರೋಧಿಸುತ್ತಿರುವಾಗ ಈ ಶಬ್ದವನ್ನು ಕೇಳಿದ ಕುಂಭಮುಖಿಯು ಅಲ್ಲಿಗೆ ಬಂದಳು. ಶೋಕಾಂಧಳಾದ ಅತಿಪ್ರಭೆಯು ಈ ಕುಂಭಮುಖಿಯನ್ನೇ ತನ್ನ ಮಗನನ್ನು ಸಂಹರಿಸಿದ ಶೂರ್ಪನಖಿ ಎಂದು ತಿಳಿದು ನಿನಗೆ ಮಕ್ಕಳು ಹುಟ್ಟದೇ ಹೋಗಲಿ ಎಂದು ಶಾಪ ಕೊಟ್ಟಳು.
ಇದರಿಂದ ದುಃಖತಪ್ತಳಾದ ಕುಂಭಮುಖಿಯು ಅಮೃತೇಶ್ವರಿ ದೇವಿಯ ಕುರಿತು ಕಠಿಣವಾದ ತಪಸ್ಸನ್ನು ಮಾಡಿದಾಗ ದೇವಿಯು ತನ್ನ ಮನೋಹರವೂ ಕಾಂತಿಯುಕ್ತವೂ ಆದ ರೂಪಾತಿಶಯದಿಂದ ಪ್ರತ್ಯಕ್ಷಳಾದಳು. ದೇವಿಯ ದಿವ್ಯ ಸ್ವರೂಪ ದರ್ಶನದಿಂದ ಉಂಟಾದ ಸಂತೋಷಾತಿಶಯದಿಂದ ಹಾಗೂ ಋಷಿಪತ್ನಿಯ ಶಾಪ ಪ್ರಭಾವದಿಂದ ಭ್ರಾಂತಳಾಗಿ, ತಾಯೇ, ನೀನು ನಿತ್ಯ ಯೌವನೆಯಾಗಿ ಶಿವನಂತಹ ಪುತ್ರರನ್ನು ಬಹಳ ಕಾಲದವರೆಗೆ ಪಡೆ ಎಂದು ಬೇಡಿದಳು. ಮಂದಸ್ಮಿತೆಯಾದ ಅಮೃತೇಶ್ವರಿ ದೇವಿಯು ತಥಾಸ್ತು ಎಂದಳು. ಅಲ್ಲದೆ, ಎಲೈ ಕುಂಭಮುಖಿಯೇ, ಋಷಿಶಾಪದಿಂದ ನಿನಗೆ ಮಕ್ಕಳನ್ನು ಪಡೆಯುವ ಭಾಗ್ಯವಿಲ್ಲ. ಆ ಕಾರಣದಿಂದಲೇ ನಾನು ಮಕ್ಕಳನ್ನು ಪಡೆಯುವಂತೆ ಅನುಗ್ರಹಿಸು ಎಂದು ಕೇಳುವ ಬದಲು ನೀನು ಮಕ್ಕಳನ್ನು ಪಡೆ ಎಂದು ಕೇಳಿಕೊಂಡಿರುತ್ತಿ. ಆದರೂ ಚಿಂತಿಸಬೇಡ, ನೀನು ಇಲ್ಲಿಯೇ ನೆಲೆಸಿರುವ ನನ್ನಲ್ಲಿ ಐಕ್ಯ ಹೊಂದುವಿ. ಅನಂತರ ಇದೇ ಸ್ಥಳದಲ್ಲಿ ಶಿವಲಿಂಗ ಸದೃಶವಾದ ಲಿಂಗಗಳು ಆಗಾಗ ಉತ್ಪತ್ತಿಯಾಗುತ್ತವೆ. ಇವರೇ ನಿನ್ನ ಮಕ್ಕಳೆಂದು ತಿಳಿ. ಅನಂತರ ನಾನು ಹಲವು ಮಕ್ಕಳ ತಾಯಿ ಎಂಬ ಹೆಸರಿನಿಂದ ಪ್ರಸಿದ್ಧಿ ಹೊಂದಿದವಳಾಗಿ ಭಕ್ತರಿಗೆ ಅನುಗ್ರಹವನ್ನು ಉಂಟು ಮಾಡುತ್ತಾ ಇಲ್ಲೇ ನೆಲೆಸಿರುತ್ತೇನೆ ಎಂದು ತಿಳಿಸಿ ಅಲ್ಲಿಯೇ ಅಂತರ್ಧಾನಳಾದಳು. ಹೀಗಿದೆ ಸ್ಥಳ ಪುರಾಣ.